Mysuru Dasara ಜಗತ್ಪ್ರಸಿದ್ಧವಾಗಿ ಆಚರಣೆ ಮಾಡ್ತಾ ಇದ್ದೀವಿ ಪ್ರತಿ ವರ್ಷ. ಇದಕ್ಕೆ ಬಹಳ ಸಾಂಸ್ಕೃತಿಕವಾದ, ವೈಭವಯುತವಾದ ಹಾಗೂ ಪುರಾತನವಾದ ಇತಿಹಾಸಗಳಿದೆ. ಅದಲ್ಲದೆ ಭಾರತದಲ್ಲಿ ದಸರಾ ಅಂದ ತಕ್ಷಣ ಪಶ್ಚಿಮ ಬಂಗಾಳ, ವಾರಣಾಸಿ, ಮ ಮಧ್ಯಪ್ರದೇಶ ಮತ್ತು ನಮ್ಮ ಮೈಸೂರು ಜಗದ್ವಿಖ್ಯಾತವಾಗಿದೆ. ಅದರಲ್ಲಿ ಮೈಸೂರಿನ ದಸರಾ ಅಂತಂತಂದರೆ ಜಂಬೂ ಸವಾರಿ ಬಹಳ ಆಕರ್ಷಣೆ ಆಕರ್ಷಕವಾದ ವಿಷಯ. ಯಾಕೆ ಅಂತಂದರೆ ಆನೆ ಮೇಲೆ ಚಾಮುಂಡೇಶ್ವರಿ ಮಾತೆಯನ್ನು ಮೆರವಣಿಗೆ ಮಾಡ್ತೀವಿ. ಮುಂಚೆ ಇದೇ ಇದರಲ್ಲಿ ಮಹಾರಾಜರು ಆನೆ ಮೇಲೆ, ಅಂಬಾರಿ ಮೇಲೆ ಮೆರವಣಿಗೆ ಆಗ್ತಾ ಇತ್ತು ವಿಜಯದಶಮಿ ದಿನ. ಈ ಸಾರಿ ಹನ್ನೊಂದು ದಿನ ಆಚರಣೆ ಬಂದಿರೋದು ಬಹಳ ವಿಶೇಷ. ಯಾವಾಗಲೂ ಹತ್ತು ದಿನ ಇರ್ತಿದೆ, ಈ ಸಾರಿ ಒಂದು ದಿನ ಜಾಸ್ತಿ ಬಂದಿದೆ. ಅದಲ್ಲದೆ ಮೈಸೂರಿನಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮಗಳು ಮತ್ತು ವರ್ಣರಂಜಿತವಾದ ವಿದ್ಯುತ್ ದೀಪಾಲಂಕೃತದಿಂದ ಎಲ್ಲ ಅಲಂಕಾರ ಆಗಿರುತ್ತೆ. ಇಡೀ ಮೈಸೂರು ನಗರ ನವವಧುವಿನಂತೆ ಕಂಗೊಳಿಸಿರುತ್ತೆ. ಇದ್ರ ಜೊತೆಗೆ ಬಹಳ ವಿಶೇಷವಾಗಿರೋದು ಅಂದ್ರೆ ವಜ್ರಮುಷ್ಠಿ ಕಾಳಗ. ಇದು ವಜ್ರಮುಷ್ಠಿ ಕಾಳಗವನ್ನ ಜಟ್ಟಿಗಳು ಕೈನಲ್ಲಿ ಗುದ್ದಾಡ್ಕೊಂಡು ರಕ್ತ ಬರೋ ತನಕನೂ ಹೊಡೆದಾಡ್ಕೊಂಡು ಮಾಡುವಂತ ಒಂದು ವಿಶೇಷವಾದ ಆಚರಣೆ ಇರುತ್ತೆ. ಆದ್ರೆ ಇಲ್ಲಿನ ನೋಡಕ್ಕೆ ಬಹಳ ಬೆರಳೆಣಿಕೆಯ ಜನಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಹಾಗಾಗಿ ಇದನ್ನ ಅರಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮಾಡ್ತಾರೆ, ಒಂದು ಒಳಭಾಗದಲ್ಲಿ ಮಾಡ್ತಾರೆ. ಅಲ್ಲಿ ಹೆಚ್ಚು ಜನಕ್ಕೆ ಅವಕಾಶ ಇರಲ್ಲ ನೋಡಕ್ಕೆ. ಇದನ್ನ ಆ ಅರಮನೆಯ ಆ, ದೊಡ್ಡ ಆವರಣದಲ್ಲಿ ಮಾಡಿ ಜನಗಳು ನೋಡುವಂತೆ ಮಾಡ್ಬೇಕು. ಯಾಕೆಂದ್ರೆ ದಸರಾ ಇರೋದು ಜನಗಳನ್ನ ನಾವು ಇನ್ನೂ ಹೆಚ್ಚು ಹತ್ತಿರ ಸೇರಿಸ್ಕೊಳ್ಳೋಕೆ, ಜನಕ್ಕೆ ಬೆರೆಯಕ್ಕೆ ಮತ್ತೆ ಜನರಿಗೆ ಏನು ಅನ್ನೋದು ಗೊತ್ತಾಗಕ್ಕೆ ಮಾಡಬೇಕು. ಇದೊಂದು ತೆರೆಯ ಮರೆಯಲ್ಲೇ ಇದೆ ಅಥವಾ ಹೆಚ್ಚು ಜನಕ್ಕೆ ಗೊತ್ತೇ ಆಗಿಲ್ಲ. ಹಾಗಾಗಿ ಇದನ್ನ ಒಂದು ಆ, ಆಚರಣೆಯನ್ನು ಹೆಚ್ಚು ಜನಕ್ಕೆ ತಿಳಿಸ್ಕೊಡಕ್ಕೆ ಮಾಡಬೇಕು. ಮತ್ತೆ ಪ್ರತಿ ಸರ್ಕಲ್ನಲ್ಲೂ ಒಂದು ಪಕ್ಕದಲ್ಲಿ ಪೆಂಡಲ್ ಹಾಕಿ ಅರಮನೆಯ ಇತಿಹಾಸಗಳನ್ನು ಸಾರುವಂಥದ್ದು, ಮತ್ತೆ ಥೀಮ್ಯಾಟಿಕ್ ಆಗಿ ಅಲಂಕಾರ, ಥೀಮ್ಯಾಟಿಕ್ ಆಗಿ ಆ ಆ ವೃತ್ತಗಳನ್ನ ಅಲಂಕರಿಸಿ ಅದರ ವಿಶೇಷಗಳನ್ನ ಜನರಿಗೆ ಪ್ರಚಾರ ಮಾಡುವಂಥದ್ದು, ಪರಿಚಯಿಸುವಂತಹದ್ದು ವಿಷಯಗಳಾಗಬೇಕು. ಮತ್ತೆ ಜಂಬೂ ಸವಾರಿಯ ಮೆರವಣಿಗೆ ಬಹಳ ದೂರ ಇರುತ್ತೆ. ಅದಲ್ಲದೆ ಈ ಲಾರಿ ಆನೆ ಮತ್ತು ಅಂಬಾರಿಗಳನ್ನ ಬಿಟ್ಟರೆ ಮಿಕ್ಕ ಆನೆಯನ್ನ ನಾವು ಆ ಸಾಮಾನ್ಯವಾಗಿ ಉತ್ತರ ದ್ವಾರದಿಂದ ಪಥಸಂಚಲನ ಆಗುತ್ತೆ. ಇದನ್ನು ಪೂರ್ವ ಮುಖವಾಗಿ ಅಂದ್ರೆ ದೊಡ್ಡಕೆರೆ ಮೈದಾನದ ಕಡೆಯಿಂದ ತಿರುಗಿಸ್ಕೊಂಡು ಹಾರ್ಡನ್ ಸರ್ಕಲ್ ಇಂದ ಬಂದ್ರೆ ಇನ್ನೂ ಹೆಚ್ಚು ಜನ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ. ಆದ್ರೆ ಆ ಮಾರ್ಗದಲ್ಲಿ ಆನೆ ಮಾತ್ರ ಬರೋದು ಬೇಡ, ಯಾಕೆಂದ್ರೆ ಅದಕ್ಕೆ ತೊಂದರೆ ಆಗುತ್ತೆ. ಮತ್ತೆ ಅರಮನೆಗೆ ಮೇನ್ ಗೇಟಿಗೆ ಬಂದಾಗ ಆನೆ ಜಾಯಿನ್ ಆದ್ರೆ ಆ, ಅನುಕೂಲ ಆಗುತ್ತೆ, ಹೆಚ್ಚು ಜನಕ್ಕೆ ಅದು ತಿಳಿಯುತ್ತೆ ಅಂತ ಒಂದು ನಮ್ಮ ಸಲಹೆ.